ದೆಹಲಿಯ ಆಗ್ರಾದಲ್ಲಿ ಸಚಿನ್ ಉಪಾಧ್ಯಾಯ ಎಂಬಾತ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಈತನಿಗೆ ಸ್ವಲ್ಪ ದಿನಗಳ ಹಿಂದಷ್ಟೇ ಮದುವೆಯಾಗಿತ್ತು. ಈತನ ಹೆಂಡತಿಯ ಹೆಸರು ಪ್ರಿಯಾಂಕಾ. ನೋಡೋಕೆ ಎಷ್ಟು ರಫ್ ಆಗಿದ್ಲೋ ಇವಳ ನಡವಳಿಕೆ ಕೂಡ ಅದೇ ರೀತಿ ಇತ್ತು. ಸಚಿನ್ ಹಾಗೂ ಪ್ರಿಯಾಂಕಾ ಮದುವೆಯಾದ ಹೊಸತರಲ್ಲಿ ಎಲ್ಲರ ಹಾಗೆ ಚೆನ್ನಾಗೇ ಇದ್ರು. ಆದ್ರೆ ಪ್ರಿಯಾಂಕಾಗೆ ಹಣದ ಹುಚ್ಚು ಮೊದಲಿನಿಂದಲೂ ವಿಪರೀತವಾಗಿತ್ತು. ಜೊತೆಗೆ ಬೇಡದ ಅಹಂಕಾರವು ತಲೆಗೆ ಅಂಟ್ಕೊಂಡಿತ್ತು. ಇವಳ ತಂದೆ ವಿಜಯೇಂದ್ರ ರಾವತ್, ಈತ ಸೀನಿಯರ್ ಲಾಯರ್, ಅಲ್ಲದೆ ಲೋಕಲ್ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೂಡ ಆಗಿದ್ದ. ಈಕೆಗೆ ಒಬ್ಬ ತಮ್ಮ ಕೂಡ ಇದ್ದ. ಅವನ ಹೆಸರು ಕೃಷ್ಣ. ಈತ ಹುಟ್ಟು ಬೇವರ್ಸಿ. ಆದ್ರೆ ಪ್ರಿಯಾಂಕಾ ಗಂಡ ಸಚಿನ್ ಮಾತ್ರ ಸೌಮ್ಯ ಸ್ವಭಾವದವನಾಗಿದ್ದ. ಈತನಿಗೆ ಒಬ್ಬ ತಮ್ಮ ಸಹ ಇದ್ದ. ಆತನ ಕುಟುಂಬಕ್ಕಾಗಿ ಸಚಿನ್ ಆರ್ಥಿಕವಾಗಿ ಸಹಾಯ ಮಾಡ್ತಾ ಕುಟುಂಬವನ್ನ ನಡೆಸೋದಕ್ಕೆ ಸಹಾಯ ಮಾಡ್ತಿದ್ದ. ತಂದೆ ಎಷ್ಟು ಕಷ್ಟಪಟ್ಟು ಓದಿಸಿದ್ದಾರೆ ಅಂತ ಸಚಿನ್ ಯಾವಾಗ್ಲೂ ಯೋಚಿಸ್ತಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ನಮಗೆ ಮದುವೆಯಾಗಿದೆ, ನೀನು ನಿನ್ನ ಕುಟುಂಬದವರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ಸಚಿನ್ಗೆ ಸಂಬಳ ಬಂದ ತಕ್ಷಣ ಎಲ್ಲ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡು ಅಂತ ಗಂಟು ಬಿದ್ದಿದ್ಲು. ಈ ಮನೆಯಿಂದ ಬೇರೆ ಮನೆಗೆ ಹೋಗೋಣ ಅಂತ ಜಗಳ ತೆಗೆದಿದ್ಲು. ಪ್ರಿಯಾಂಕಾ ಕಾಟಕ್ಕೆ ಬೇಸತ್ತ ಸಚಿನ್ ತನ್ನ ಬ್ಯಾಂಕ್ನಲ್ಲೇ ಲೋನ್ ತಗೊಂಡು ಒಂದು ಮನೆಯನ್ನ ಖರೀದಿಸಿದ್ದ. ತಿಂಗಳಿಗೆ ಮೂವತ್ತು ಸಾವಿರ ಇ ಎಂ I ಕೂಡ ಕಟ್ತಿದ್ದ. ಆದ್ರೆ ಪ್ರಿಯಾಂಕಾ ಈ ಮನೆನ ತನ್ನ ಹೆಸರಿಗೆ ಬರಿ ಅಂತ ಇನ್ನಿಲ್ಲದಂತೆ ಟಾರ್ಚರ್ ಕೊಡ್ತಿದ್ಲು. ಇದಕ್ಕೆ ಸಚಿನ್ ಮನೆ ನಿನ್ನ ಹೆಸರಿಗೆ ಬರೆಯೋದಿಲ್ಲ, ಮನೆ ನನ್ನ ಹೆಸರಲ್ಲಿ ಇರ್ಲಿ ಅಂತ ಖಡಾಖಂಡಿತವಾಗಿ ಹೇಳಿದ್ದ. ಪ್ರಿಯಾಂಕಾಗೆ ಮಕ್ಕಳಿಲ್ಲದ ಕಾರಣ ಆಸ್ತಿಯೆಲ್ಲ ಗಂಡನ ತಮ್ಮನ ಹೆಸರಿಗೆ ಹೋಗುತ್ತೆ ಅನ್ನೋದು ಪ್ರಿಯಾಂಕಾಗೆ ಇದ್ದ ಭಯವಾಗಿತ್ತು. ಗಂಡ ಹೆಂಡತಿ ನಡುವೆ ಹಣದ ವಿಚಾರಕ್ಕೆ ದಿನನಿತ್ಯ ಜಗಳ ನಡೀತಲೇ ಇತ್ತು. ಇವರು ಮದುವೆಯಾಗಿ ಮಂಚವನ್ನ ಸವಿಸೋದಕ್ಕಿಂತ ಹೆಚ್ಚಾಗಿ ಮಾತನ್ನೇ ಸವಿಸುತ್ತಾ ಹಾವು ಮುಂಗಿಸಿಯಂತಾಗಿದ್ರು. ಇದೇ ಗ್ಯಾಪಲ್ಲಿ ಸಚಿನ್ ತನಗಿದ್ದ ಪೊಲಿಟಿಕಲ್ ಪರಿಚಯದಿಂದ ಒಂದು ಪೆಟ್ರೋಲ್ ಬಂಕ್ ನ ಕೂಡ ಓಪನ್ ಮಾಡಿದ್ದ. ಆಗ್ಲೂ ಸಹ ಪ್ರಿಯಾಂಕಾ ಪೆಟ್ರೋಲ್ ಬಂಕ್ ನ ತನ್ನ ಹೆಸರಿಗೆ ಮಾಡುವಂತೆ ದುಂಬಾಲು ಬಿದ್ದಿದ್ಲು. ಆದ್ರೆ ಸಚಿನ್ ನಿನ್ನ ಹೆಸರಲ್ಲಾಗ್ಲಿ ನನ್ನ ಹೆಸರಲ್ಲಾಗ್ಲಿ ಯಾವ ಆಸ್ತಿನೂ ಇರಬಾರ್ದು, ಯಾಕಂದ್ರೆ ನಾನು ಕೇಂದ್ರ ಸರ್ಕಾರದ ಉದ್ಯೋಗಿ, ಹೀಗಾಗಿ ಇದು ನನ್ನ ತಮ್ಮನ ಹೆಸರಿನಲ್ಲೇ ಇರ್ಲಿ ಅಂತ ಪ್ರಿಯಾಂಕಾಗೆ ಹೇಳಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ನಿನ್ನ ತಮ್ಮನ ಹೆಸರಿನಲ್ಲಿ ಯಾಕೆ, ನನ್ನ ತಮ್ಮ ಕೃಷ್ಣನ ಹೆಸರಿನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸು ಅಂತ ಕಾಟ ಕೊಡ್ತಿದ್ಲು. ಸಚಿನ್ ನನ್ನ ಆಸ್ತಿಯನ್ನ ನಿನ್ನ ತಮ್ಮನ ಹೆಸರಿಗೆ ಯಾಕೆ ಬರೀಲಿ, ಇದು ನನ್ನ ಕುಟುಂಬ, ನಾನು ನನ್ನ ತಮ್ಮನ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ತೀನಿ, ಬರೋ ಲಾಭದಲ್ಲಿ ಫಿಫ್ಟಿ ಫಿಫ್ಟಿ ತಗೋತೀನಿ ಅಂತ ಅಂದಿದ್ದ. ಅದಕ್ಕೆ ಪ್ರಿಯಾಂಕಾ ನನ್ನ ತಮ್ಮನ ಹೆಸರಿಗೆ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಲಾಭ ನಮಗೆ ಬರೋ ಹಾಗೆ ಮಾಡ್ತೀನಿ, ನಿಮ್ಮ ಕುಟುಂಬಕ್ಕೆ ಆಸ್ತಿ ಕೊಡಬೇಡ ಅಂತ ಅಂತಿದ್ಲು. ಆದ್ರೆ ಸಚಿನ್ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಆಗ್ಲೇ ಪ್ರಿಯಾಂಕಾಗೆ ಇನ್ನೊಂದು ವಿಷಯ ಗೊತ್ತಾಗಿತ್ತು. ಸಚಿನ್ ಪ್ರಿಯಾಂಕಾಗೆ ಗೊತ್ತಿಲ್ಲದಂತೆ ಒಂದು ಫ್ಲಾಟ್ ನ ಖರೀದಿ ಮಾಡಿದ್ದ. ಅಲ್ಲದೆ ಸಚಿನ್ ತನ್ನ ಅಪ್ಪ ಅಮ್ಮ ಹಾಗೂ ತಂಗಿಗೂ ಹಣ ಕೊಡ್ತಿದ್ದ ಅನ್ನೋ ವಿಷಯ ಗೊತ್ತಾಗಿ ಪ್ರಿಯಾಂಕಾ ಗಂಡನ ಮೇಲೆ ವಿಷಯ ತಿಳಿದ ಪ್ರಿಯಾಂಕಾ ತನ್ನ ತಂದೆಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡು ಗಂಡನ ವಿಚಾರವನ್ನೆಲ್ಲ ಹೇಳಿದ್ಲು. ಮನೆಗೆ ಬಂದಿದ್ದ ಪ್ರಿಯಾಂಕಾ ತಂದೆ ಸಚಿನ್ಗೆ ಕ್ಲಾಸ್ ತಗೊಂಡಿದ್ದ. ಆದ್ರೆ ಸಚಿನ್ ಪಟ್ಟು ಬಿಡದ ಛಲದಂಕ ಮಲ್ಲನಂತೆ ಮಾವನಿಗೆ ದಬಾಯಿಸಿದ್ದ. ನೀನು ಹದ್ದುಬಸ್ತಿನಲ್ಲಿದ್ರೆ ಒಳ್ಳೇದು, ನಿನ್ನ ಮಗಳಿಗೆ ನಾನು ತೊಂದರೆ ಕೊಟ್ರೆ ನೀನು ನನ್ನ ಕೇಳಬೇಕು, ಅದನ್ನ ಬಿಟ್ಟು ಇಲ್ಲಿಗೆ ಬಂದು ನನಗೆ ಬಿಟ್ಟಿ ಸಲಹೆ ಕೊಡಬೇಡ ಅಂತ ಮಾವನಿಗೆ ದಬಾಯಿಸಿದ್ದ. ಈ ಜಗಳ ವಿಕೋಪಕ್ಕೆ ತಿರುಗಿ ಗಂಡ ಹೆಂಡತಿ ನಡುವೆ ಮತ್ತೆ ಬೆಂಕಿ ಬಿದ್ದಿತ್ತು. ಆಗ್ಲೇ ಈ ಕಿಲಾಡಿ ಪ್ರಿಯಾಂಕಾ ಅವಳ ತಂದೆ ಹಾಗೂ ತಮ್ಮ ಸೇರಿ ಸಚಿನ್ನ ಕೊಲೆ ಮಾಡಬೇಕು ಅಂತ ಪ್ಲಾನ್ ಹಾಕಿದ್ರು. ಸಚಿನ್ನ ಕೊಂದು ಆತ್ಮಹತ್ಯೆ ಅಂತ ಸೀನ್ನ ಕ್ರಿಯೇಟ್ ಮಾಡೋಣ, ನಂತರ ಪೆಟ್ರೋಲ್ ಬಂಕ್, ಮನೆ, ಎಂಟುನೂರು ಗ್ರಾಂ ಚಿನ್ನದ ಜೊತೆಗೆ ಐದು ಎಕರೆ ಭೂಮಿ ಕೂಡ ನಮ್ಮದಾಗುತ್ತೆ, ಆಮೇಲೆ ನಿನಗೆ ಎರಡನೇ ಮದುವೆ ಮಾಡ್ತೀನಿ ಅಂತ ಪ್ರಿಯಾಂಕಾಗೆ ಇವಳ ಅಪ್ಪ ಸಲಹೆ ಕೊಟ್ಟಿದ್ದ. ಅಪ್ಪ ಹೊಸ ಗಂಡ ಅಂತಿದ್ದಂತೆ ಪ್ರಿಯಾಂಕಾಗೆ ಸಚಿನ್ ಮೇಲೆ ಮೋಹ ಕಡಿಮೆಯಾಗುವಂತೆ ಮಾಡಿತ್ತು. ಹೇಗಿದ್ರು ಮಕ್ಕಳಿಲ್ಲ, ಹೀಗಾಗಿ ಆಸ್ತಿಗಾಗಿ ಕಟ್ಕೊಂಡ ಗಂಡನನ್ನ ಸಾಯಿಸಬೇಕು ಅಂತ ಪ್ರಿಯಾಂಕಾ ಒಂದು ನಿರ್ಧಾರಕ್ಕೆ ಬಂದಿದ್ಲು. ಕಳೆದ ನವೆಂಬರ್ ಹನ್ನೊಂದರಂದು ಸಚಿನ್ನ ಕೊಲೆ ಮಾಡೋಕೆ ಮೂವರು ರೆಡಿಯಾಗಿದ್ರು. ಪ್ರಿಯಾಂಕಾ ರಾತ್ರಿ ಎಂಟು ಗಂಟೆಗೆ ಮನೆಗೆ ಬಂದಿದ್ಲು. ಮನೆ ಕೆಲಸದಾಕೆ ಮನೆ ಕ್ಲೀನ್ ಮಾಡಿ ಹೊರಟು ಹೋಗಿದ್ಲು. ಸಚಿನ್ ರೂಮ್ನ ಕ್ಲೀನ್ ಮಾಡಬೇಡ ಅಂದಿದ್ದಕ್ಕೆ ಆಕೆ ಸುಮ್ಮನೆ ಹೊರಟು ಹೋಗಿದ್ಲು. ಸಚಿನ್ ತನ್ನ ರೂಮ್ನಲ್ಲಿ ಲ್ಯಾಪ್ಟಾಪ್ ನಲ್ಲಿ ಕೆಲಸ ಮಾಡ್ತಾ ಬ್ಯುಸಿಯಾಗಿದ್ದ. ಮತ್ತೊಬ್ಬ ಕೆಲಸದಾಕೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ಲು. ಆಗ ಪ್ರಿಯಾಂಕಾ ಆಕೆಗೆ ಅಡುಗೆ ಸ್ವಲ್ಪ ಹೆಚ್ಚಾಗೆ ಮಾಡುವಂತೆ ಹೇಳಿದ್ಲು. ದಿನ ನಾಲ್ಕು ಚಪಾತಿ ಮಾಡ್ತಿದ್ದವಳಿಗೆ ಆ ದಿನ ರಿಲೇಟಿವ್ಸ್ ಬರ್ತಾರೆ ಅಂತ ಹೇಳಿ ಹದಿನಾರು ಚಪಾತಿಯನ್ನ ಮಾಡಿಸಿದ್ಲು. ಕೆಲಸದಾಕೆ ಅಡುಗೆ ಮಾಡಿ ಹೊರಟು ಹೋಗಿದ್ಲು. ಬಳಿಕ ಪ್ರಿಯಾಂಕಾ ಗಂಡನಿಗೆ ಊಟ ಬಡಿಸಿ ತಾನು ಕೂಡ ಊಟ ಮಾಡಿದ್ಲು. ನಂತರ ತನ್ನ ತಂದೆ ಹಾಗೂ ತಮ್ಮನಿಗಾಗಿ ಕಾದು ಕುಳಿತಿದ್ಲು. ರಾತ್ರಿ ಹನ್ನೊಂದು ಗಂಟೆಗೆ ಸಚಿನ್ನ ಕೊಲ್ಲೋಕೆ ಅಪ್ಪ ಹಾಗೂ ತಮ್ಮ ಇಬ್ರು ಜೊತೆಯಾಗಿ ಬಂದಿದ್ರು. ಅವರು ಬಂದ ತಕ್ಷಣ ಬೆಡ್ರೂಮ್ನಲ್ಲಿ ಸಚಿನ್ ಮಲಗಿದ್ದಾನೆ ಅಂತ ಪ್ರಿಯಾಂಕಾ ಸನ್ನೆ ಮಾಡಿದ್ಲು. ನಂತರ ಹಗ್ಗ ತಗೊಂಡು ರೂಮ್ಗೆ ಹೋದ ಹಂತಕರು ಸಚಿನ್ ಕುತ್ತಿಗೆಗೆ ಬಿಗಿದಿದ್ರು. ಪಾದ ಸೇವೆ ಮಾಡಬೇಕಿದ್ದ ಪತ್ನಿ ಗಂಡನ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೊಲೆ ಮಾಡೋಕೆ ಅಪ್ಪ ಹಾಗೂ ತಮ್ಮನಿಗೆ ಸಹಾಯ ಮಾಡಿದ್ಲು. ಸ್ವಲ್ಪ ಹೊತ್ತು ಕೊಸರಾಡಿದ್ದ ಸಚಿನ್ ಬಳಿಕ ತನ್ನ ಕೊನೆ ಉಸಿರನ್ನ ಎಳೆದಿದ್ದ. ಸಚಿನ್ ಸಾವನ್ನಪ್ತಿದ್ದಂತೆ ಪಲ್ಸ್ ನೋಡಿದ ಪತಿವ್ರತೆ ಪ್ರಿಯಾಂಕಾ ಇವನು ಇನ್ನು ಬದುಕೇ ಇದ್ದಾನೆ ಅಂತ ಹೇಳಿದ್ಲು. ಆ ಕ್ಷಣವೇ ಮತ್ತೊಂದು ಸಲ ಕುತ್ತಿಗೆಗೆ ಹಗ್ಗ ಬಿಗಿದ ಈ ಕಿರಾತಕರು ಸಚಿನ್ ದೇಹದಲ್ಲಿ ಅಳಿದುಳಿದ ಪ್ರಾಣವಾಯುವನ್ನು ಸಹ ತೆಗೆದು ಬಿಟ್ಟಿದ್ರು. ನಂತರ ಮೃತದೇಹವನ್ನ ಫ್ಯಾನಿಗೆ ನೇತಾಡುವಂತೆ ಮಾಡಿ ಕೈಗಳನ್ನು ತೊಳ್ಕೊಂಡು ಊಟ ಮಾಡಿದ್ರು. ಇನ್ನುಳಿದ ಡ್ರಾಮಾನ ನೀನು ಮಾಡು, ನಾವು ನಾಳೆ ಬೆಳಗ್ಗೆ ಬರ್ತೀವಿ ಅಂತ ಹೇಳಿ ಪ್ರಿಯಾಂಕಾ ತಂದೆ ಹಾಗೂ ತಮ್ಮ ಅಲ್ಲಿಂದ ಹೊರಟು ಹೋಗಿದ್ರು. ಮಾರನೇ ದಿನ ಬೆಳಗ್ಗೆ ಗೋಳಾಡ್ತಾ ಸಚಿನ್ ತಂದೆಗೆ ಫೋನ್ ಮಾಡಿದ್ದ ಪ್ರಿಯಾಂಕಾ, ಸಚಿನ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ನಿನ್ನೆ ರಾತ್ರಿ ನಾವಿಬ್ರು ಜಗಳ ಮಾಡ್ಕೊಂಡು ಬೇರೆ ಬೇರೆ ರೂಮಲ್ಲಿ ಮಲಗಿದ್ವಿ, ಬೆಳಗ್ಗೆ ಎದ್ದ ತಕ್ಷಣ ಸಚಿನ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಕಣ್ಣೀರು ಹಾಕಿದ್ಲು. ಸಚಿನ್ ತಂದೆ ಹಾಗೂ ತಮ್ಮ ಬಂದು ನೋಡಿದಾಗ ಅವರಿಗೆ ಇದು ಕೊಲೆ ಅನ್ನೋದು ಗೊತ್ತಾಗಿತ್ತು. ಯಾಕಂದ್ರೆ ಸಚಿನ್ ಕತ್ತಿನ ಬಳಿ ಉಗುರಿನಿಂದ ಪರಿಚಿದ ಗಾಯಗಳಾಗಿದ್ವು. ಅಂದ್ರೆ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಸುಕಿ ಕೊಂದಿರಬಹುದು ಅನ್ನೋದು ಸಚಿನ್ ತಂದೆಯ ಅನುಮಾನವಾಗಿತ್ತು. ತಕ್ಷಣವೇ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ರು. ನನ್ನ ಸೊಸೆ ಹಾಗೂ ಅವಳ ತಂದೆ ಹಾಗೂ ತಮ್ಮನ ಮೇಲೆ ನನಗೆ ಅನುಮಾನ ಇದೆ, ಅವರೇ ನನ್ನ ಮಗನನ್ನ ಕೊಂದಿರಬಹುದು, ಹಣಕಾಸಿನ ವಿಚಾರಕ್ಕೆ ಹೀಗೆ ಮಾಡಿರಬಹುದು ಅಂತ ದೂರಿನಲ್ಲಿ ಸಚಿನ್ ತಂದೆ ಬರೆದಿದ್ದ. ಸಚಿನ್ ತಂದೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಈತನಿಗೆ ಇಷ್ಟು ಅನುಮಾನ ಬಂದ್ರೆ ಇನ್ನು ಪೊಲೀಸರಿಗೆ ಇನ್ನೆಷ್ಟು ಅನುಮಾನ ಬಂದಿರಬೇಕು. ತಕ್ಷಣವೇ ಪೊಲೀಸರು ಸಚಿನ್ ದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು.
ಪೋಸ್ಟ್ ಮಾರ್ಟಮ್ ಮಾಡಿ ಪರಿಶೀಲನೆ ಮಾಡಬೇಕು ಅಂತ ಸ್ವಲ್ಪ ಸಮಯವನ್ನ ಕೇಳಿದ್ರು. ಅಂದೇ ಸಚಿನ್ ಅಂತ್ಯಕ್ರಿಯೆ ಕೂಡ ಮುಗಿದಿತ್ತು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದು ಆತ್ಮಹತ್ಯೆಯಲ್ಲ ಕೊಲೆ ಅಂತ ಹೇಳಿತ್ತು. ಕುತ್ತಿಗೆ ಹತ್ರ ಗಾಯಗಳಾಗಿವೆ, ನಂತರ ನೇಣು ಹಾಕಿ ಸಾಯಿಸಿದ್ದಾರೆ ಅಂತ ಅದರಲ್ಲಿ ಕ್ಲಿಯರ್ ಆಗಿ ಬರೆದಿದ್ರು. ಆಗ್ಲೇ ಪೊಲೀಸರು ಸಚಿನ್ ಪತ್ನಿ ಪ್ರಿಯಾಂಕಾನ ವಶಕ್ಕೆ ಪಡೆದು ವಿಚಾರಣೆ ಮಾಡೋಕೆ ಮುಂದಾಗಿದ್ರು. ಪೊಲೀಸರು ಪ್ರಿಯಾಂಕಾನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಂತೆ ಇವಳ ಅಪ್ಪ ಹಾಗೂ ತಮ್ಮ ತಲೆ ಮರೆಸಿಕೊಂಡಿದ್ರು. ಹೀಗಾಗಿ ಅವರೇ ಕೊಲೆ ಮಾಡಿರಬಹುದು ಅಂತ ಪೊಲೀಸರು ಅನುಮಾನ ಪಟ್ಟಿದ್ರು. ಮಗನ ಜೊತೆ ಪ್ರಿಯಾಂಕಾ ತಂದೆ ವಿಜಯೇಂದ್ರ ಊರೂರು ಅಲೀತಾ ಓಡಾಡ್ತಿದ್ದ. ಇದೇ ಗ್ಯಾಪಲ್ಲಿ ವಿಜಯೇಂದ್ರ ಸಚಿನ್ ಮೇಲೆ ವರದಕ್ಷಿಣೆ ಕಿರುಕುಳ ಹಾಗೂ ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ನ ಮಗಳ ಮೂಲಕ ಹಾಕಿಸಿದ್ದ. ಆದ್ರೆ ಇದನ್ನ ನೋಡಿದ ಜಡ್ಜ್ ಗಂಡನೇ ಇಲ್ಲದ ಮೇಲೆ ಕೇಸ್ ಹೇಗೆ ನಿಲ್ಲುತ್ತೆ ಅಂತ ಪ್ರಿಯಾಂಕಾ ಮುಖಕ್ಕೆ ಉಗಿದಿದ್ರು. ಸಚಿನ್ ಕೊಲೆಯಾದ ಹದಿನಾಲ್ಕು ದಿನಗಳ ನಂತರ ಒಂದು ಹೋಟೆಲ್ನಲ್ಲಿ ಪ್ರಿಯಾಂಕಾ ತಂದೆ ವಿಜಯೇಂದ್ರ ಹಾಗೂ ಅವಳ ತಮ್ಮ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ರು. ಆಗ್ಲೇ ಪ್ರಿಯಾಂಕಾ ನಿಜವನ್ನೆಲ್ಲ ಒಪ್ಕೊಂಡಿದ್ಲು. ಆಸ್ತಿಯನ್ನೆಲ್ಲ ನನ್ನ ಗಂಡ ತನ್ನ ತಮ್ಮನ ಹೆಸರಿಗೆ ಬರೆದಿದ್ದ, ಅವರಿಗಾಗಿ ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡ್ತಿದ್ದ. ನನ್ನ ಗಂಡ ನನಗೆ ಏನೂ ಕೊಟ್ಟಿಲ್ಲ, ಅದಕ್ಕೆ ನಾನು ಕೊಲೆ ಮಾಡಬೇಕಾಯ್ತು ಅಂತ ಪ್ರಿಯಾಂಕಾ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಅಲ್ಲದೆ ಕೊಲೆ ಆದ್ಮೇಲೆ ನನ್ನ ತಂದೆ ಕೇಸ್ಗಳನ್ನ ನೋಡ್ಕೊಳ್ತೀನಿ ಅಂತ ಅಂದಿದ್ದ, ಜೊತೆಗೆ ಬೇರೆ ಮದುವೆ ಮಾಡ್ತೀನಿ ಅಂತಾನು ಅಂದಿದ್ದ ಅಂತ ಪ್ರಿಯಾಂಕಾ ನಾಚಿಕೆ ಬಿಟ್ಟು ಕೋರ್ಟ್ನಲ್ಲಿ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಹೀಗೆ ಈ ನೀಚ ಬುದ್ಧಿಯ ಪ್ರಿಯಾಂಕಾ ಆಸ್ತಿಗಾಗಿ ಗಂಡನ ಕೊಲೆಗೆ ಸ್ಕೆಚ್ ಹಾಕಿದ್ರೆ ಇದಕ್ಕೆ ಅಪ್ಪ ಹಾಗೂ ತಮ್ಮ ಕೂಡ ಸಾಥ್ ಕೊಟ್ಟಿದ್ರು. ಈ ಕಥೆಯಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಪೆಟ್ರೋಲ್ ಬಂಕ್ ಹಾಗೂ ಫ್ಲಾಟ್ ಸೇರಿದಂತೆ ಸಚಿನ್ ಆಸ್ತಿಯೆಲ್ಲ ಪ್ರಿಯಾಂಕಾಗೆ ಸೇರ್ಬೇಕು ಅಂತ ಇವಳ ಅಪ್ಪ ಲಾಯರ್ ವಿಜಯೇಂದ್ರ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾನೆ. ಇದು ಇವತ್ತಿಗೂ ವಿಚಾರಣೆ ಹಂತದಲ್ಲಿದ್ದು ಇಂತಹವರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.